ಒಂದು ಮನಿಗ್ ಕನ್ಯಾ ನೋಡಕ್ ಹೋಗಿದ್ನ. ಕನ್ಯಾ ತೋರ್ಸಕ್ ಕುಂತಿದ್ರು. ಆ ಕನ್ಯಾದವ್ವ ವರನ್ ನೋಡ್ಬೇಕಂತ ಬಂದ್ಲು. ಹುಡುಗನ್ ನೋಡಿದ ಕೂಡಲೇ ಬೇಹೋಶಾಗಿ ಬಿದ್ಲಕ್ಕಿ. ಅವ್ರ ಮನೆಯವ್ರು ಬಂದು ನೀರಿಗೆ ಹೊಡೆದ್ರ, ಅದಕ್ಕೆ ನೀರ್ ಹೊಡೆದು ಎಬ್ಬಿಸಿ, ಯಾಕೆ ಯಾಕೆ ಒಮ್ಮೆ ಬೇಹೋಶಾಗಿ ಬಿದ್ದಿಯಲ್ಲ ಯವ್ವ, ಇವ ನನಗ ಮೊದಲು ಇವ ನನಗೂ ನೋಡಕ್ ಬಂದಿದ್ದ, ಈಗ ಮಗಳಿಗೆ ಇವನಿಗೆ ಇನ್ನೂ ಕನ್ಯೆನ ಸಿಕ್ಕಿಲ್ಲ ಅಂತ. ಅಂದ್ರೆ ಒಂದ್ ಒಂದ್ ಆಯುಷ್ಯ ಬರೇ ಹುಡುಕದ್ರಾಗ ಹೋಗ್ತಿದ್ದ ಅಂತ. ಯಾವಾಗ ಜೀವನ ಕಟ್ಟವಪ್ಪ ಇದು, ಕಟ್ಟುವುದು ಯಾವಾಗ ಜೀವನ ಅಂದ್ರೆ ಒಂದು ಆಯುಷ್ಯ ಇದಕ್ಕೆ ಹೋದ ಜೀವನ ಕಟ್ಟುವುದು ಯಾವಾಗ? ಜೀವನದ ಮೇಲೆ ಈ ಹುಟ್ಟು ಆದಿ ಅಂತ್ಯಗಳ ಮಧ್ಯದಲ್ಲಿ ಬದುಕಿದೆಯಲ್ಲ, ಇಲ್ಲಿ ನಾವು ಬಯಸ್ದಂಗ ಎಲ್ಲ ಇಲ್ಲ. ನನಗ ಈ ವ್ಯಕ್ತಿ ಹಿಡಿಸುದು ನನ್ನ ಎದುರಿಗೆ ಬರಬಾರ್ದಂತಂತ ಕಣ್ಣು ಮುಚ್ಕೊಂಡು ನಡ್ಯಕ್ಕಾಗತ್ತೇನು? ಜನ ಇಂತಿಂಥ ಶಬ್ದಗಳ ನನಗ ಮಾತಾಡ್ತಾರೆ, ಇವರು ಮಾತಾಡಬಾರ್ದಂತ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗ್ತೈತೇನು? ಕಣ್ಣು ಮುಚ್ಚಿಕೊಂಡು ಬದುಕಲಿಕ್ಕಾಗೋದಿಲ್ಲ. ನಮಗ ಬೇಡಾದ ವ್ಯಕ್ತಿಗಳು ನಮ್ಮ ಕಣ್ಣ ಮುಂದೆ ಬರೋರೆ. ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗೋದಿಲ್ಲ. ನಮ್ಮ ಬೇಡಾದ ಶಬ್ದಗಳು ನಮ್ಮ ಕಿವಿಗಳಲ್ಲಿ ಬೀಳುವುದೇ. ಹಾಗಾದ್ರೆ ಇಲ್ಲಿ ಬದುಕುವುದೇ ಹಾಗೆ ಹೇಳಿ? ಈ ವ್ಯಕ್ತಿ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ, ಆದ್ರೂ ದಿವಸ ಇವನ ಮುಖಾನ ನೋಡ್ಬೇಕು ನಾನು. ಈ ವ್ಯಕ್ತಿಯ ಶಬ್ದಗಳು ನನ್ನ ಕಿವಿಯೊಳಗೆ ಬಿದ್ದರೆ ನನಗೆ ಇಷ್ಟ ಆಗೋದಿಲ್ಲ, ಆದ್ರೂ ಕೇಳಬೇಕಲ್ಲ, ಕಿವಿ ಮುಚ್ಚಿಕೊಂಡಿರ್ಲಿಕ್ಕಾಗ್ತೈತೇನು? ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು, ಹೆಂಗ ಬದುಕೋದು, ಬದುಕನ್ನ ಕಟ್ಟುವುದು ಹೆಂಗ? ಕಲಿಲಸ್ಯ ಮಧ್ಯೆ ಅನಾದ್ಯನಂತ ರೂಪಂ ವಿಶ್ವಸ್ಯ ದೃಷ್ಟಾರಮನಂತ ರೂಪಂ. ಕಲಿಲಸ್ಯ ಮಧ್ಯೆ ಅನಾದ್ಯನಂತಂ ವಿಶ್ವಸ್ಯ ದೃಷ್ಟಾರಮನಂತ ರೂಪಂ. ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ, ಹೂವನೂ ಇರ್ತೈತಿ. ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರ್ ಮುಂದೆ ನಿಮಗೆ ತಿಪ್ಪಿನೂ ಕಾಣ್ತೈತಿ, ಹೂವನೂ ಕಾಣ್ತೈತಿ. ಈ ಊರು ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರ್ದು, ಈ ಊರಿನ ಹೂವ ಪ್ರಚಾರ ಮಾಡ್ಕೊಂತ ಹೋಗ್ಬೇಕು ಮನುಷ್ಯ. ಇದು ಕಲಿ. ಕಲಿಲಸ್ಯ ಮಧ್ಯ ಅನಾದ್ಯನಂತಂ. ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದ್ರೊಳಗೆ ಮಾಡುವುದು ಹೆಂಗಂದ್ರೆ, ಈಗ ತುಂಗಭದ್ರಾ ನದಿ ಇರ್ತೈತಿ. ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ, ರಾಡಿ ತುಂಬಿ ಬರ್ತೈತಿ. ಈ ತುಂಗಭದ್ರಾ ನದಿಯೊಳಗ ರಾಡಿ ನೀರು ಬಂದೈತಿ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟರ್ ಮಾಡಕ್ಕಾಗತ್ತೇನು?
ತುಂಗಭದ್ರಾ ನದಿ ತುಂಬ ಐತಿ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟರ್ ಮಾಡಕ್ ಆಗೋದಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು, ನನ್ನ ಆರೋಗ್ಯವಾಗಿರುತ್ತೆ ನನ್ನ ಅಷ್ಟು. ಅದನ್ನು ಕಲಿಯೋದಿಲ್ಲ. ಏನ್ ಜಾಲಿ ಗಿಡ ಮುಳ್ಳು ಚುಚ್ಚತೈತಿ, ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಎಲ್ಲೆಲ್ಲಿ ಜಾಲಿ ಬೆಳೆದೈತಿ ಅಲ್ಲೆಲ್ಲಿ ಹೋಗಿ ಕಡ್ಯಾಕ್ ಕಡ್ಕೊಂತ ಹೋದ್ರ ಜೀವನ ನಿಲ್ತೈತೇನೆ ಹೇಳಿ. ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದ್ರೆ, ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊಂತ ಹೋಗೋದಲ್ಲ, ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನ ತೆಗೆದು ಬದುಕುವುದನ್ನ ಕಲಿಬೇಕು. ಇದು ಜೀವನದ ಸಾರ್ಥಕತೆ ಅಷ್ಟೆ. ಕತ್ತಲೆ ಇದೆ, ಕತ್ತಲೆಯನ್ನ ನಾವು ಎಷ್ಟು ಬೈದ್ರೆ ಕತ್ತಲೆ ಹೋಗ್ತದೆ ಹೇಳಿ. ಕತ್ತಲೆಯನ್ನ ಬೈಯುವುದರಿಂದ ಕತ್ತಲೆ ಹೋಗ್ತದೆ, ಕತ್ತಲೆಯನ್ನ ಬಡಿಯುವುದರಿಂದ ಕತ್ತಲೆ ಹೋಗ್ತದೆ. ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ, ಕತ್ತಲೆ ಹೋಗ್ತದೇನೆ ಹೇಳಿ. ಕತ್ತಲೆ ಹೋಗಬೇಕಾದ್ರೆ ಏನ್ ಮಾಡಬೇಕು? Darkness does not exist. ಕತ್ತಲೆ ಅಂದ್ರೆ ಏನಲ್ಲ, ಅದು ಬೆಳಕಿನ ಅಭಾವ ಅಷ್ಟೆ. ಕತ್ತಲೆಯನ್ನ ಬೈದ್ರೆ ಹೋಗೋದಿಲ್ಲ, ಕತ್ತಲೆಯನ್ನ ಬಡದ್ರೆ ಹೋಗೋದಿಲ್ಲ, ಕತ್ತಲೆಯನ್ನ ಕೋಣೆಯಲ್ಲಿ ಹಾಕಿ ಇಡ್ಲಿಕ್ಕಾಗೋದಿಲ್ಲ. ಕತ್ತಲೆಯನ್ನ ಬೈಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ರೆ ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಒಂದು ದೀಪ ಹಚ್ಚು, ಬೆಳಕಿತ್ತು ಅಂದ್ರೆ ಕತ್ತಲೆ ತಾನೇ ಹೋಗ್ತದಷ್ಟೆ. Instead of cursing the darkness, just light a lamp. ಸುಮ್ಮನೆ ದೀಪ ಹಚ್ಕೊಂತ ಹೋಗೋದಷ್ಟೆ. ಅಂದ್ರೆ ಕೆಟ್ಟದರ ಮಧ್ಯದೊಳಗೊಂದಿಷ್ಟು ಸತ್ಯವನ್ನ, ದಿವ್ಯತೆಯನ್ನ, ಒಳ್ಳೆಯದನ್ನ ಕಾಣುವ ಕಣ್ಣ ನಮಗ್ ಬೇಕಾಗ್ತದೆ. ಕಲಿಲಸ್ಯ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು, ಕೆಟ್ಟ ಶಬ್ದಗಳು, ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನ ಕಲಿಬೇಕಷ್ಟೆ. ಸಾಕ್ರಟಿಸ್ ಅಂತಿದ್ದ, ಸಾಕ್ರಟಿಸ್ ಅವನಿಗೆ ಯುವಕರಿಗೆ ದಾರಿ ತಪ್ಪಿಸ್ತಾನಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ರು, hemlock. It was a slow poison. ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ. ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಆಗೈತೆ ಅಂತ ತಿಳ್ಕೊಂಡು, ಆದ್ರೆ ಅವನ ಶಿಷ್ಯರೆಲ್ಲ ಅಳತಿದ್ರು. ಇವ ನಕ್ಕೊಂತಿದ್ದ ಸಾಕ್ರಟಿಸ್, ತತ್ವಜ್ಞಾನಿ, ದೊಡ್ಡ ಜ್ಞಾನಿ ಮನುಷ್ಯ. ಅವಾಗ ಶಿಷ್ಯರು ಕೇಳ್ತಾರ ಸಾಕ್ರಟಿಸನಿಗಲ್ಲ, ನಿಮಗ ಸಾವು ಬರ್ತೈತಂತ ಗೊತ್ತಿದ್ದು ನಮಗ ದುಃಖ ಆಗೈತಿ, ನೀವ್ ಯಾಕಂದ್ರೆ ಅಗಲಿ ಹೋಗ್ತೀರಿ, ನೀವು ನೋಡೋದ್ರ ನಗಾಕತ್ತೀರಲ್ಲ ಅಂತ. ಯಾಕೆ ನೀವ್ಯಾಕೆ ನಗಾಕತ್ತೀರಿ ಅಂತ ಕೇಳಿದಾಗ ಸಾಕ್ರಟಿಸ್ ಅಂತಾನ, ನಾನು ಜೀವನವನ್ನ ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ. ಇವತ್ತು ನಾ ಯಾಕೆ ನಗಾಕತ್ತೀನಿ ಅಂದ್ರ, Today I am going to understand death when I am alive. ನನಗೆ ಯಾಕಷ್ಟು ಅತ್ಯಂತ ಸಾವು ಗೊತ್ತಿದ್ರು ನನಗೆ ಸಂತೋಷವಾಗಿ ಯಾಕಿದ್ದೀನಂದ್ರ, ನಾ ಜೀವಂತಿದ್ದಾಗ ಸಾವು ಅಂದ್ರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನದೊಳಗೆ ನಡೆದೈತಲ್ಲ, ಅದಕ್ಕೆ ನಾ ಖುಷಿ ಅದೀನಿ. ಅಂದ್ರೆ ಸಾವಿನ ಮಧ್ಯದೊಳಗೂ ಎಷ್ಟು ಉತ್ಸಾಹದ ಬದುಕು. ನಮಗೆ ಯಾರೋ ಒಬ್ಬರು ಪ್ರಳಯ ನೂರು ವರ್ಷ ಬಿಟ್ಟು ಆಗ್ತೈತಿ ಅಂದ್ರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವ ನಮಗ್. ಸಾವಿನ ಎದುರಿನಲ್ಲಿಯೂ ಸಹಿತ ಸಂತೋಷದ ಬದುಕನ್ನು ಕಟ್ಟುವ ಬಗೆ ಎಷ್ಟು ಅದ್ಭುತ ಇತ್ತು ಹೇಳಿ. ಒಂದು ದಾರಿ ಇತ್ತು, ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು. ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ. ಹೋಗಿ ಒಂದ್ ಹದಿನೈದು ದಿವಸ ಆದ್ಮೇಲೆ ಮತ್ತ ಅದ ದಾರಿ ಹಿಡ್ಕೊಂಡು ಬರ್ತಿದ್ದ. ಯಾವ ಸಸಿಯನ್ನ ಮನುಷ್ಯ ತುಳಿದಿದ್ನಲ್ಲ, ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದ್ರಾಗೊಂದು ಹೂವು ಬಂದಿತ್ತು. ಆ ಹೂವ ಸಸಿ ಮನುಷ್ಯನಿಗೆ ಹೇಳ್ತೈತಿ, ಈಗ ನನ್ನೊಳಗೊಂದು ಹೂವು ಐತಿ ನೋಡು, ತಗೊಂಡು ಹೋಗು ಅಂತ. ನಿನ್ನ ಮನೆಯ ಜಗಲಿಯ ಮೇಲಿಟ್ರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ. ಭೂಮಿ ತಾಯಿ ಆ ಸಸಿಗಂತಳ, ಅಲ್ಲ ಮೊನ್ನೆರೆ ನೀ ಇಷ್ಟ ಬೆಳೆದಿದ್ದಿ, ನಿನಗೆ ಮತ್ ತುಳಿದು ಹೋಗ್ಯಾನ, ಮತ್ತಿವನಿಗೆ ತುಳಿದವನಿಗೆ ಹೂವ ಕೊಡಕತ್ತಿಯಲ್ ನೀನು. ಅವಾಗ ಸಸಿ ಅಂತೈತಿ, ಇಲ್ಲ ಯಾರು ಬೆಳಿತಾರ ಬೆಳೆದವನ್ನೆಲ್ಲ ತುಳಿಯದ ಮನುಷ್ಯರ ಚಾಳಿ ಇದೇನು ಹೊಸದಲ್ಲ ಅವ್ರದ್ದು. ಯಾರು ಬೆಳಿತಾರ ಬೆಳೆದವ್ರನ್ನೆಲ್ಲ ತುಳಿಯದವ್ರದ್ದು ಚಾಳಿ ಇದು ಹಳೇದಿದು, ಅವ್ರ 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 ಕಾಲ ಅವ್ರ ಜಾತಿನ ಹಂಗೈತದು ಅಂತ. ಅವಾಗ ಭೂಮಿ ಅಂತಾಳಲ್ಲ, ಮತ್ತ ಅಷ್ಟು ತುಳ್ದಾರ ತುಳ್ದವ್ರಿಗೆ ಯಾಕೆ ನೀನು ಹೂವ ಕೊಡಕತ್ತಿ? ಅವಾಗ ಸಸಿ ಅಂತದ ಭೂಮಿ ತಾಯಿ, ತುಳ್ದವ್ರೆಲ್ಲ ತಲೆಯಾಗಿಟ್ಟುಕೊಂಡಿದ್ರ ನನ್ನ ಹೃದಯದೊಳಗಿಂದ ಹೂವ ಹೆಂಗ ಅರಳತಿತ್ತು ಹೇಳು ಸಾಧ್ಯ ಇರ್ತಿರ್ಲಿಲ್ಲ. ಹಾಗೆ ಏನ ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನ ಕಟ್ಟಿಕೊಂಡ ಬದುಕೋದು ಮನುಷ್ಯ. ಈಗ ನಿಮ್ಮ ಮನ್ಯಾಗ ಮನಿ ಹಿತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ. ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರ್ ಹಾಕಿರ್ತೀರಿ ಏನದಕ್ಕೆ? ಏನೂ ಇಲ್ಲ. ಆಶ್ಚರ್ಯ ಏನು ಅಂದ್ರ, ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗ ಕೊಟ್ಟಿದ್ದು, ನೀವು ಕೊಟ್ಟಿದ್ದು ರಾಡಿ ನೀರ, ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ತಿಳಿ ನೀರ. ಇದು ಚಲೋ ಜೀವನ ಕಟ್ಕೊಳ್ಳೋದು ಹೆಂಗ? ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನ ಕಟ್ಕೊಳ್ಳೋದು ಕಲಿಬೇಕು. ಮಸ್ತ್ ಇರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು.